ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಚಾರು ಚಾರಿ ಇಬ್ಬರು ಕೂಡ ಸೇರ್ಕೊಂಡು ಶೃತಿ ಮದುವೆ ಮಾಡೋಕ್ಕೆ ಮುಂದಾಗೋದ್ರ ಜೊತೆಗೆ ವೈಶಾಖ ಕಣ್ಣಿಗೆ ರಪಾರ್ ಅಂತ ಹೇಳಿ ಬಾರಿಸ್ತದೆ. ಹಾಗಿದ್ರೆ ಏನಾಯ್ತಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ತನ್ನ ಫ್ರೆಂಡ್ ಮನೋಜ್ ಜೊತೆ ಮಾತಾಡ್ತಾರೆ. ಮನೋಜ್ಗೂ ಕೂಡ ಹೆಂಡತಿ ಮಗು ಸತ್ತಿರುತ್ತೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಶ್ರುತಿನ ಮದುವೆ ಮಾತುಕತೆಗೆ ಮುಂದಾಗ್ತಾಳೆ ಚಾರು. ಈ ಕಡೆ ಶ್ರುತಿನ ಮದುವೆ ಆಗೋದಕ್ಕೆ ಹುಡುಗ ಕೂಡ ಒಪ್ಕೋತಾನೆ. Because ಅದೇ ರೀತಿ ಯಾರಿಗಾರು ಬಾಳ್ ಕೊಡಬೇಕು ಅಂತಾನೆ ಅನ್ಕೊಂಡಿರ್ತಾರೆ. Because ಅವ್ರದ್ದು ಕೂಡ ಎರಡನೇ ಮದುವೆ ಆಗಿರೋದ್ರಿಂದಾಗಿ ಪಾಪ ಮೊದಲನೇ ಮದುವೆ ಆಗೋರ್ಗೆ ತುಂಬಾ ಆಸೆ ಕನಸುಗಳು ಇರುತ್ತೆ ಅಂತ. ಹಾಗಾಗಿ ಇಲ್ಲಿ ಶ್ರುತಿ ಕೂಡ ಅನ್ಯಾಯಕ್ಕೆ ಒಳಗಾಗಿರೋದ್ರಿಂದ ಮನೋಜ್ ಕೂಡ ಶ್ರುತಿಯನ್ನು ಒಪ್ಕೊಂಡು ಮದುವೆ ಆಗೋಕೆ ಮುಂದಾಗ್ತಾರೆ. ಅದೇ ಒಂದು ಪ್ರಪೋಸಲ್ನ ತಗೊಂಡು ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ವೈಶಾಖನ ನೋಡಿ ಕೆಂಡ ಕಾರ್ತಾರೆ. ಬಟ್ ತೋರಿಸ್ಕೊಳ್ಳೋದಿಲ್ಲ. ಪೊಲೀಸವರಿಂದ ವೈಶಾಖನೇ ಕಿರಣ್ನ ಬಿಡಿಸಿದ್ದು ಅನ್ನೋ ವಿಷಯ ಚಾರುಗೆ ಗೊತ್ತಾಗಿದೆ. ಇದೆಲ್ಲದರ ನಡುವೆ ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಪ್ರಪೋಸಲ್ನ ಮುಂದಿಡ್ತಾಳೆ. ರಾಮಾಚಾರಿಗೆ ಶಾಕ್ ಆಗುತ್ತೆ. ಅವತ್ತು ಬೇರೆ ಇವತ್ತು ಬೇರೆ ಅಂತ. ಯಾಕೆ ಏನು ಅಂತ ಕೇಳಬೇಡ ರಾಮಾಚಾರಿ, ನಾನು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೆ ಮಾಡ್ತಿದ್ದೀನಿ. ಆದರೆ ಆ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿತ್ತು, ಪ್ರೀತಿ ಮಾಡಿದ ಹುಡುಗಿ ಮಗು ಸತ್ತು ಹೋಗಿದೆ. ಈಗ ಶ್ರುತಿನ ಮದುವೆ ಮಾಡಬೇಕು ಅನ್ಕೊಂಡಿದ್ವಿ, ಖಂಡಿತವಾಗ್ಲೂ ಶ್ರುತಿಯ ಮನೇಲಿ ತುಂಬಾನೇ ಚೆನ್ನಾಗಿರ್ತಾಳೆ ಅಂದಾಗ ಎರಡನೇ ಮದುವೆ ಅಂತ ಹೇಳಿ ಸ್ವಲ್ಪ ಹಿಂಜರಿತಾರೆ ರಾಮಾಚಾರಿ. ಬಟ್ ನಾನು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೆ ಅಂತಾನೆ. ಬಟ್ ಶ್ರುತಿ ಮದುವೆ ಆಗಿರೋದ್ರಿಂದ ಅಪ್ಪನ ಮಾತನ್ನ ಕೇಳಬೇಕಾಗತ್ತೆ ಅಂತ ಹೇಳಿದಾಗ ಮಾವನ ಒಪ್ಸೋದು ನನ್ನ ಜವಾಬ್ದಾರಿ, ಖಂಡಿತವಾಗ್ಲೂ ನಾನು ಖಂಡಿತ ಒಪ್ಪಿಸ್ತೀನಿ. ಶ್ರುತಿ ಖಂಡಿತ ಮನೋಜ್ ಜೊತೆ ತುಂಬ ಚೆನ್ನಾಗಿರ್ತಾಳೆ, ತುಂಬ ಒಳ್ಳೆ ಹುಡುಗ, ಅವ್ರ ಮನೆಯವರು ಕೂಡ ತುಂಬ ಒಳ್ಳೆಯವರು, ಜೊತೆಗೆ ಫಾರಿನ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದಾರೆ ಮದುವೆ ಆಗ್ತಿದ್ದಾಗೆ, ಹಾಗಾಗಿ ನಾಳೆನೇ ಮದುವೆ ಇಟ್ಕೊಂಬಿಡೋಣ ಅಂತ. ಈ ಕಡೆ ವೈಶಾಖ ಎರಡನೇ ಮದುವೆನ ಹಾಗೆ ಹೀಗೆ ಅಂದಾಗ ಈ ಕಡೆ ಚಾರು ಇದರಲ್ಲಿ ಮುಖ್ಯವಾಗಿ ತೀರ್ಮಾನ ತಗೋಬೇಕಾಗಿರೋದು ಅವರ ಅಣ್ಣಂದಿರು ಅಪ್ಪ ಅಮ್ಮ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ. ನಂತರ ಈ ಕಡೆ ವೈಶಾಖ ಮತ್ತೆ ರುಕ್ಕು ಮಾತನಾಡ್ಕೋತಿರ್ತಾರೆ, ಏನಪ್ಪಾ ಇದು ಚಾರು ನನ್ನ ಪ್ಲಾನ್ ಎಲ್ಲ ಉಲ್ಟಾ ಮಾಡಿದ್ಲಲ್ಲ, ಏನ್ ಕತೆ ಏನು ಅಂತ. ನಂತರ ಈ ಕಡೆ ಜಾನಕಿ ಅಮ್ಮ ಚಾರು ಹತ್ರ, ನೋಡುಮ ಚಾರು, ಎಲ್ಲ ಕೂಡ ಶ್ರುತಿ ವಿಷಯ ಹೇಳಿದ್ಯಾ ಅಲ್ವಾ ಅಂದಾಗ ಖಂಡಿತ ಆತ, ನೀವೇನು ಯೋಚನೆ ಮಾಡಬೇಡಿ, ಆ ಹುಡ್ಗ ತುಂಬಾನೇ ಒಳ್ಳೆಯವನು, ನನ್ನ ಮೇಲೆ ನಿಮಗೆ ನಂಬಿಕೆ ಇದೆ ಅಲ್ವಾ, ಖಂಡಿತವಾಗ್ಲೂ ಶ್ರುತಿ ಒಳ್ಳೆ ಹುಡುಗನ್ನೇ ಮದುವೆ ಆಗ್ತದಾಳೆ, ಅವಳು ಬದುಕು ತುಂಬ ಚೆನ್ನಾಗಿರತ್ತೆ. ಅದಕ್ಕೂ ಮೊದಲು ನಾನು ಒಬ್ರಿಗೆ ಒಂದು ವಿಷಯನ ಕಂಪ್ಲೀಟ್ ಮಾಡಬೇಕಾಗಿದೆ ಅಂತ ಹೇಳಿ ಇಲ್ಲಿ ವೈಶಾಖ ರೂಮಿಗೆ ಬಂದರು ಲಾಕ್ ಹಾಕೋತಾಳೆ. ಯಾಕೆ ಚಾರು ಲಾಕ್ ಹಾಕೋತಿದ್ಯಾ ಅಂದಾಗ, ಯಾಕೆ ಅಂದರೆ ಮನೆಯವ್ರಿಗೆ ಯಾರಿಗೂ ಕೂಡ ವಿಷಯ ಗೊತ್ತಾಗಬಾರ್ದಲ್ವಾ, ಅದಕ್ಕೆ ನೀನು ಒಬ್ಳು ಮನುಷ್ಯ ಅಂತ ಹೇಳಿ ಕೆನ್ನೆಗೆ ರಪ್ಪಂತ ಬಾರಿಸ್ತಿದ್ದಾಳೆ ಚಾರು. ಈ ಕಡೆ ಯಾಕೆ ನನ್ಗೆ ಹೊಡಿತಿದ್ಯಾ ಅಂದಾಗ ಯಾಕೆ ಹೊಡಿತಿದ್ಯಾ ಅಂತ ಕೇಳ್ತಿದ್ಯಾ ಅಂತ ಇನ್ನೊಂದು ನಾಲ್ಕು ಸರಿಯಾಗಿ ಬಾರಿಸ್ತಾಳೆ ಚಾರು. ಈ ಕಡೆ ರುಕು, ಏನ್ ಚಾರು ಯಾಕೆ ಅಕ್ಕಂಗೆ ರೀತಿ ಹೊಡಿತಿದ್ಯಾ ನೀನು ಅಂದಾಗ ಇವಳನ್ನ ಅಕ್ಕ ಅಂತ ಕರೆಯೋದ, ಮನೆ ಸೊಸೆ ಆದವಳು ಮನೆಗೆ ಒಳ್ಳೆತನ ಬಯಸ್ಬೇಕೇ ಹೊರತು ಈ ರೀತಿ ನೀಚ ಕೆಲಸ ಮಾಡೋದ, ನೀನು ಒಬ್ಳು ಸೊಸೆನ, ಸೊಸೆ ಆದವಳು ಈ ಮನೆಗೆ ಒಳ್ಳೆತನ ಬಯಸ್ಬೇಕು, ಅದನ್ ಬಿಟ್ಟು ನಾದ್ನಿ ವಿಷಯದಲ್ಲಿ ಈ ರೀತಿ ಆಟ ಆಡಿದ್ಯಲ್ಲ, ಏನ್ ಮಾಡಿದ್ಯಾ ಅಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾಗೆ ವೈಶಾಖಗೆ ಗೊತ್ತಾಗ್ಬಿಡುತ್ತೆ ಈ ಕಡೆ ಚಾರುಗೆ ವಿಷಯ ಗೊತ್ತದೆ ಅಂತ ಮತ್ತೆ ಒಂದ್ ನಾಲ್ಕು ಬಾರಿಸ್ತಾಳೆ ಚಾರು. ಪಾಪ ಶ್ರುತಿ ಏನೇ ಮಾಡಿದ್ರು ನಿನಗೆ ಯಾಕಿಂತ ಕೂಕ ಕೆಲಸಕ್ಕೆ ಮುಂದಾದ ನೀನು, ನಿನ್ನ ತಂಗಿನೋ ನಿನ್ನ ಮಗಳು ಇಂಥ ಇದ್ದಿದ್ರೆ ಇದೇ ರೀತಿ ನಿನ್ನ ಮಗಳು ವಿಷಯದಲ್ಲೂ ಆಟ ಆಡ್ತಿದ್ಯಾ? ಪಾಪ ಅವಳ ಬದುಕನ್ನೇ ಸರ್ವನಾಶ ಮಾಡೋದಕ್ಕೆ ಮುಂದಾಗಿದ್ಯಲ್ಲ, ಏನು ಹೇಳಬೇಕು? ಎಲ್ಲ ವಿಷಯ ಕೂಡ ಆಚೆ ಬಂದಿದೆ. ಜೊತೆಗೆ ನಾನು ಶ್ರುತಿನ ಏನೋ ಕಷ್ಟಪಟ್ಟು ಮದುವೆ ಮಾಡೋಕೆ ಹೋಗ್ತಿದ್ರೆ ಅದಕ್ಕೂ ಬಾಯ್ ಹಾಕಕ್ಕೆ ಬರ್ತೀಯ. ನಿನ್ನ ಬಿಡ್ತೀನಿ ಅನ್ಕೊಂಡಿದ್ಯಾ? ಖಂಡಿತ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಿನ್ನ. ಮದುವೆ ಆಗಲಿ, ಆಮೇಲೆ ನೋಡು ನಿನಗೆ ಹೇಗೆ ಸರಿಯಾಗಿ ಉತ್ತರ ಕೊಡ್ತೀನಿ ಅಂತ, ಅನುಭವಿಸ್ಬೇಕು ನೀನು, ಆ ರೀತಿ ಮಾಡ್ತೀನಿ ಅಂತ ಮತ್ತೆ ನಾಲ್ಕು ಹೊಡಿತಾರೆ. ಪೊಲೀಸವ್ರಿಗೆ ವಿಷಯ ಗೊತ್ತಾಗಿದೆ. ಕಿರಣ್ ಪೊಲೀಸ್ ಕಸ್ಟಡಿಯಲ್ಲಿದ್ದು ನಿನ್ನ ಹೆಸರನ್ನ ಹೇಳಿದಾನೆ, ಮದುವೆ ಆಗ್ತಿದ್ದಾಗೆ ನಿನಗೆ ಸರಿಯಾಗಿದೆ ಅಂತ ಹೇಳಿದ್ದೆ. ಮತ್ತೆ ನಾಲ್ಕು ಬಾರಿಸಿ ಈ ಕಡೆ ರುಕ್ಕು, ಇವಳನ್ನ ಅಕ್ಕ ಅಂತ ಕರೆಯೋದಲ್ಲ, ಇವಳನ್ನೆಲ್ಲೂ ತಾಕಿದ್ರೆ ನೀನು ಕೂಡ ಹಾಳಾಗ್ಬಿಡ್ತೀಯ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಇವಳ ಜೊತೆ ನೀನು ಸೇರ್ಕೂಡ್ದು ಅಂತ ಹೇಳಿ ಚಾರು ಅಲ್ಲಿಂದ ಹೊರಡ್ತಾರೆ. ನಂತರ ನೋಡ್ದ್ಯಾ ಅಕ್ಕ ಚಾರು ಹೇಗೆಲ್ಲ ಬಾರಿಸಿದ್ಲು, ಏನಕ್ಕ ಮಾಡ್ತೀಯ ನೀನು, ಹಾಗಿದ್ರೆ ಅವಳಿಗೆ ಎಲ್ಲ ವಿಷಯ ಗೊತ್ತಾಗಿ ನಿಮ್ನೆಲ್ಲ ಪ್ಲಾನ್ ಕೂಡ ಉಲ್ಟಾ ಆಗೋಯ್ತಲ್ಲಕ್ಕ ಅಂತ ರುಕ್ಕು ಹೇಳ್ತಿದ್ದಾಳೆ ವೈಶಾಖಗೆ. ಫೈನಲಿ ಮರುದಿನ ಮದುವೆ ಶುರು ಆಗೋಯ್ತು. ಶ್ರುತಿಯ ಮದುವೆಗೆ ಇಡೀ ಮನೆ ತಯಾರಾಗಿದೆ. ಮನೆಯಲ್ಲೇ ಮದುವೆ ಮಾಡೋಕೆ ಮುಂದಾಗ್ತಿದ್ದಾರೆ. ನಾರಾಯಣಾಚಾರ್ ಕೂಡ ಮದುವೆಗೆ ಒಪ್ಪಿದ್ದಾಗಿದೆ. ನಾರಾಯಣಾಚಾರ್ ಕೂಡ ಆಲ್ರೆಡಿ ಬಂದದ್ದಾಗಿದೆ. ಈ ಕಡೆ ಚಾರು, ರಾಮಾಚಾರಿ, ಕಿಟ್ಟಿ ಎಲ್ಲರೂ ಕೂಡ ಮದುವೆಯ ಒಂದು ಸಂಭ್ರಮದಲ್ಲಿದ್ದಾರೆ. ಚಾರು ಮುಂದಾಳತ್ವದಲ್ಲಿ ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಆಲ್ರೆಡಿ ಮನೋಜ್ನ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ, ನೆಂಟರಿಷ್ಟರು ಕೂಡ ಬಂದಿದ್ದಾರೆ. ಅಯ್ಯೋ ಪರವಾಗಿಲ್ವಲ್ಲ, ಒಳ್ಳೆ ಹುಡುಗಂಗೆ ಮದುವೆ ಮಾಡ್ತಿದ್ರೆ, ಹುಡುಗನ ಬಗ್ಗೆ ಎಲ್ಲ ವಿಚಾರಿಸಿದ್ರೆ ಅಂದಾಗ ಖಂಡಿತ ತುಂಬಾನೇ ಒಳ್ಳೆ ಹುಡುಗ, ಫಾರಿನ್ಗೆ ಹೋಗಬೇಕು ಅಂತ ಅರ್ಜೆಂಟಾಗಿ ಮದುವೆ ಆಗಬೇಕು ಅಂದರು, ಅದೇ ಕಾರಣಕ್ಕೆ ಮದುವೆ ಮಾಡಿಕೊಡ್ತಿದ್ವಿ ಅಂತ ಹೇಳಿ ಮನೋಜ್ನ ಅಪ್ಪ ಅಮ್ಮನ ಕೂಡ ಅವರ ನೆಂಟರಿಷ್ಟರಿಗೆ ಪರಿಚಯವನ್ನು ಮಾಡಿಕೊಡ್ತಾರೆ. ತದನಂತರ ಇಲ್ಲಿ ಹಸಮಣ ಮೇಲೆ ಶ್ರುತಿನ ಕರ್ತ್ಕೊಂಡು ಬರ್ತಾರೆ. ಈ ಕಡೆ ರುಕ್ಕು ಅಂತೂ ಏನಕ್ಕ ನಿಂಗೇನು ಭಯ ಆಗ್ತಿಲ್ವಾ, ಮದುವೆ ನಡೀತಿದೆ ಅಕ್ಕ, ನೀನು ಅನ್ಕೊಂಡಿದ್ದು ಎಲ್ಲ ಉಲ್ಟಾ ಆಗ್ತಿದೆ, ಏನೇನೋ ಅನ್ಕೊಂಡೆ, ಏನೇನೋ ಪ್ಲಾನ್ ಮಾಡಿದೆ, ಬಟ್ ಏನೂ ಇಲ್ಲ ಅಂದಾಗ ಈ ಕಡೆ ವೈಶಾಖ ಏನೂ ಮಾತಾಡ್ತಾ ಇಲ್ಲ. ಜೊತೆಗೆ ಮದುವೆ ಮುಗೀತಿದ್ದಾಗೆ ನೀನು ಪ್ರಚಾರ ಮುಗೀತಕ್ಕ ನಿಂಗೇನು ಭಯ ಆಗ್ತಿಲ್ವಾ ಅಂದಾಗ ನಾನು ಯಾಕೆ ಹೆದರ್ಕೊಳ್ಳಿ, ಯಾವುದೇ ರೀತಿ ಹೆದರಿಕೆ ಗಿದ್ರಿಕೆ ಇಲ್ಲ ಅಂತ ಹೇಳಿದಾಗ ಏನಕ್ಕ ಇಷ್ಟೊಂದು ಧೈರ್ಯನ ನಿಂಗೆ, ಆ ಚಾರು ಹೇಳದಲ್ವಾ ನಿನ್ನ ಕತ್ತೆ ಸರಿಯಾಗಿ ಮುಗಿಸ್ತೀನಿ, ನಿಂಗೆ ಸರಿಯಾಗಿ ಮಾಡ್ತೀನಿ ಅಂತ, ಅದಕ್ಕೂ ಭಯ ಆಗ್ತಿಲ್ವಾ ಅಂದಾಗ ನಾನು ಯಾಕೆ ಭಯ ಪಡ್ಕೊಳ್ಳಿ, ನಾನು ಅವಳ ನೋಡೇ ಬಿಡೋಣ, ಮದುವೆ ಆದಮೇಲೆ ಅದು ಏನು ಮಾಡ್ತಾಳೆ ಅಂತ, ನಾನು ಸರಿಯಾಗಿ ಮಾಡ್ತೀನಿ ಅವಳಿಗೆ ಅಂತ ವೈಶಾಖ ಹೇಳ್ತಿದ್ರೆ ಅಕ್ಕ ನಿನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಂತ ರುಕ್ಕು ಹೇಳ್ತಿದ್ದಾಳೆ. ಫೈನಲಿ ಶ್ರುತಿ ಮತ್ತು ಮನೋಜ್ ಹಸಮಣ ಮೇಲೆ ಕುತ್ಕೊಂಡಿದ್ದಾರೆ. ಈ ಕಡೆ ಮುರಾರಿನೇ ಪೌರೋಹಿತ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ನಾರಾಯಣಾಚಾರ್ಗಳಂತೂ ತುಂಬಾನೇ ಖುಷಿಯಿಂದ ಸಂಭ್ರಮದಿಂದ ಇದ್ದಾರೆ, ತನ್ನ ಮಗಳು ಮದುವೆ ನಡೀತದೆ ಅಂತ. ಮುರಾರಿ ನಿನ್ನ ಕೈಯಿಂದಾನೇ ಮದುವೆ ಶಾಸ್ತ್ರಗಳು ನಡಿಬೇಕಿತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಇಷ್ಟು ದಿನ ತಳ್ಕೊಂಡು ಬಂತು ಶ್ರುತಿ ಮದುವೆ ಅಂತ ಹೇಳ್ತಿದ್ದಾರೆ. ಮುರಾರಿ ಕೂಡ ಖುಷಿಯಿಂದ ಇದ್ದಾರೆ, ಕಿಟ್ಟಿ ಕೂಡ ಇದ್ದಾರೆ. ಎಲ್ಲರೂ ಕೂಡ ಸಂಭ್ರಮದಿಂದ ಶ್ರುತಿಯ ಮದುವೆಯಲ್ಲಿ ಮಿಂದೆ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮಂಗಂತೂ ಒಂದ್ ರೀತಿಯ ನಿರಾಳವಾದಂಥ ಮನೋಭಾವ. ಜೊತೆಗೆ ಈ ಕಡೆ ಚಾರುವಿನ ಮುಂದಾಳತ್ವದಲ್ಲಿ ಮದುವೆ ನಡೀತದೆ. ಈ ಕಡೆ ಫೈನಲಿ ಹಾರ ಬದಲಾಯಿಸ್ಕೋತಾರೆ ಶ್ರುತಿ ಮತ್ತೆ ಮನೋಜ್ ಇಬ್ರು ಕೂಡ. ತದನಂತರ ಶ್ರುತಿ ಹೇಗೆ ಮಾಂಗಲ್ಯ ಧಾರಣೆ ಮಾಡಿಬಿಡ್ತಾರೆ ಮನೋಜ್. ಫೈನಲಿ ಗಟ್ಟಿ ಮೇಲೆ ಮಾಂಗಲ್ಯಂ ತಂತು ನಾನೇನ ಶುರು ಆಗೇ ಬಿಡ್ತು ಗಟ್ಟಿ ಮೇಳ ಮೊಳಗೆ ಹೋಯ್ತು. ಶೃತಿ ಮದುವೆ ನಡೆದೇ ಹೋಯ್ತು. ಎಲ್ಲರೂ ಕೂಡ ಪ್ರೀತಿಯಿಂದ ಅಕ್ಷತೆ ಕಾಳನ್ನು ಹಾಕಿ ಆಶೀರ್ವದಿಸ್ತಾರೆ. ನಂತರ ಶ್ರುತಿ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲರ ಆಶೀರ್ವಾದವನ್ನು ಕೂಡ ತಗೋತಾರೆ. ಈ ಕಡೆ ಶ್ರುತಿ ಮದುವೆ ಆಗುತ್ತೆ. ಶ್ರುತಿ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ. ಅಳ್ಬೇಡಮ್ಮ ಅಂತ ಶ್ರುತಿನ ಅಂತ ಹೇಳಿ ನಾನಾಚಾರ್ಗಳು ಸಮಾಧಾನ ಮಾಡ್ತಾರೆ. ನಂತರ ಜಾನಕಿಯಮ್ಮ, ನೋಡು ಮಗಳ, ನಿನ್ನ ಬದುಕನ್ನು ಕೊಟ್ಟಂತಹ ದೇವರು ಅವರು, ಅವರ ಬದುಕನ್ನು ಎಂದೂ ಕೂಡ ನೀನು ಚೆನ್ನಾಗಿ ನೋಡ್ಕೋಬೇಕೇ ಹೊರತು ಹಾಳಾಗೋದಕ್ಕೆ ಬಿಡಬಾರ್ದು. ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊ, ನಿನ್ನ ಬದುಕನ್ನು ಕೊಟ್ಟಂತಹ ಮಹಾನುಭಾವ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರುತಿ ಕೂಡ ಖಂಡಿತ ಅಮ್ಮ ಅಂತ ಹೇಳಿ ಈ ಕಡೆ ಚಾರು ಹತ್ರ ಬಂದಿದ್ದೆ, ಅದಕ್ಕೆ ತುಂಬಾ thanks ಅಂದಾಗ, ಏನು ಮಾತಾಡ್ತಿದ್ಯಾ ಶ್ರುತಿ, ನನ್ನ ನಾದಿನಿ ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾರೆ. ನಂತರ ಮನೋಜ್, ನನ್ನ ನಾದಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಇಲ್ಲಾಂದರೆ ನಿನ್ನನ್ನಂತೂ ಬಿಡೋದಿಲ್ಲ, ನೀನು ಎಲ್ಲಿರ್ತೀಯೋ ಅಲ್ಲಿ ಬಂದು ನಿನ್ನ ಜೊತೆ ಜಗಳ ಆಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಪ್ಪ, ಖಂಡಿತ ಚೆನ್ನಾಗಿ ನೋಡ್ಕೋತೀನಿ ಅಂತ ಅವರು ಕೂಡ ಹೇಳ್ತಾರೆ. ಈ ಕಡೆ ಅವರ ಅಪ್ಪ ಅಮ್ಮ ಕೂಡ ನಾಣಾಚಾರ್ ಅವರ ಮಗಳು ಅಂದರೆ ಹೇಗಿರಬೇಕು, ಖಂಡಿತ ಸಂಸ್ಕಾರವಂತೆ ಆಗಿರ್ತಾಳೆ, ನಮ್ಮ ಮಗ ಮದುವೆನೇ ಆಗೋದಿಲ್ಲ ಅಂತ ಹೇಳ್ತಿದ್ದ, ನಾಣಾಚಾರ್ ಮಗಳು ಅಂತ ಗೊತ್ತಾಗ್ತಿದ್ದಾಗೆ ಮದುವೆಗೆ ಒಪ್ಕೊಂಡ್ಬಿಟ್ಟ ಅಂತ ಅವರು ಕೂಡ ಖುಷಿಯಿಂದ ಹೇಳ್ತಾರೆ. ಫೈನಲಿ ಶ್ರುತಿ ತನ್ನ ಅಪ್ಪನ ಮನೆಯನ್ನು ಬಿಟ್ಟು ತನ್ನ ಗಂಡನ ಮನೆಗೆ ಹೊರಡುತ್ತಿದ್ದಾಳೆ. ಎಲ್ಲರೂ ಕೂಡ ಅವಳನ್ನು ಬೀಳ್ಕೊಡ್ತಿದ್ದಾರೆ ತುಂಬಾ ಖುಷಿಯಿಂದ. ಫೈನಲಿ ಇಲ್ಲಿ ಶ್ರುತಿ ತನ್ನ ಗಂಡನ ಮನೆಗೆ ಹೋಗೋದ್ರ ಮುಖಾಂತರ ಫಾರಿನ್ಗೆ ಹೋಗ್ತಿದ್ದಾರೆ. ಫೈನಲಿ ಶ್ರುತಿಯ ಮದುವೆಯ ವಿಷಯ ಅಂತ್ಯ ಆಗೋದ್ರ ಜೊತೆಗೆ ಮತ್ತೊಂದು ಕತೆಗೆ ನಾಂದಿ ಆಗ್ತಿದೆ. ಬಟ್ ಅದು ಏನಿರ್ಬೋದು, ಈ ಕಡೆ ಚಾರು ಬಂದಿದೆ, ನೆಕ್ಸ್ಟ್ ವೈಶಾಖಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳೋದ್ರ ಮುಖಾಂತರ ಆಲ್ರೆಡಿ ಟಕ್ಕರ್ ಕೊಟ್ಟಿದ್ಲು, ಆಲ್ರೆಡಿ ಕಪಾಳಕ್ಕೂ ಕೂಡ ಸರಿಯಾಗಿ ಬಿಸಿ ಮುಟ್ಟಿಸಿದ್ರು. ಹಾಗಿದ್ರೆ ಇನ್ನು ಮುಂದೆ ಏನಾಗ್ಬೋದು? ಶ್ರುತಿ ಮದುವೆ ದಿನ ಅದಕ್ಕೆ ಈ ರೀತಿ ಪೊಲೀಸ್ ಸ್ಟೇಷನ್ನು ಪೊಲೀಸವ್ರು ಬಂದರೆ ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಮುಂದೂಡಿದ್ರು. ಹಾಗಿದ್ರೆ ಪೊಲೀಸವರು ಬಂದಿದ್ದೆ ವೈಶಾಖನ ಮಗದುಮೆ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರಾ? ಯಾವ ರೀತಿ ಕತೆ ಮುಂದೆ ಸಾಗುತ್ತೆ, ಯಾವ ಒಂದು ಕವಲು ಒಡ್ಕೋತಿದೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.